ಮಗ ಓದ್ಲಾ? ಹ್ಞೂ ಓದ್ಲು ಕಣವ. ಎಲ್ಲ ವಿಕ್ಕಿಯಪ್ಪ ಎಲ್ಲಿದ್ದದಂತೆ? ಹ್ಞೂ ಬರ್ತಾ ಇದಾರಂತೆ, ಇನ್ನೊಂದು ಅರ್ಧ ಗಂಟೆ ಬರ್ಬೋದು. ಆಗ್ಲೇ ಅರ್ಧ ಗಂಟೆ ಅಂದಲ್ಲೇ ಮತ್ತೆ. ಅಯ್ಯೋ ಏನೋ ಸಾಮಾನು ತಗ ಬರ್ತಾ ಇದಾರಂತೆ ಮನೆಗೆ, ಹಣ್ಣು ಹಂಪ್ಲು ಅದು ಇದು ತಕ ಬರ್ತಾ ಇದಾರಂತೆ. ವಾ ತತ್ತ ತಕ ಬರ್ಲಿ ಸುಮ್ಕಿರು. ಅವ್ವ ನವ್ಯನ್ಗೆ ಮಾತಾಡ್ದ ಏನಂದ್ಲು? ಅಯ್ಯೋ ಮಗಂಗ ಅಂದೆ ಕಣವ. ಮತ್ತೆ ವಿಕ್ಕಿಯಪ್ಪ ಬರ್ತದೆ ಅದೇನೋ ಕೇಳಿದ್ಲು. ಅದಕ್ಕೆ ವಿಕ್ಕಿಯಪ್ಪನ ಕೈಲಿ ತೆಗಿಸ್ಕವ ಅಂತ ಅಂದ್ರೆ ಯಾವ ವಿಕ್ಕಿಯಪ್ಪ ಅವೆಲ್ಲ ನಂತ ಇಟ್ಕೊಬೇಡಿ ಹಂಗೆ ಹಂಗೆ ಅನ್ಬಿಡದ. ಅವ್ವ ಏನವ ಏನು ಹೇಳ್ತಿದಿ ನೀನು ಹಂಗಂದ್ಲ? ಉಂಕನ್ ನಿಮಗ ಅಷ್ಟೊತ್ತಿಂದ ನನಗೆ ತಲೆ ಕೆಟ್ಟೋದಂಗೆ ಆಯ್ತು. ಅಲ್ಲ ವಿಕ್ಕಿ ಏನಾರೇ ಪಾಪ ಪ್ರೀತಿಯಿಂದ ಮಗಳು ಅಂತ ಮಾತಾಡ್ಸಿದ್ರೆ ಇವಳೇನಾರು ಮಾತಾಡ್ಲಿಲ್ಲ ಅಂದ್ರೆ ಏನು ಮಾಡೋದು? ಹಾಂ ಮಕ್ ಮುನ್ಸಾದದೇನೋ ಅಂತ ಏತ್ನೆ ಆಗೋಯ್ತು ನನಗೆ. ಅವನೇನಾರು ನಾ ಸುದ್ದಿಗೆ ಬಂದ್ಬಿಟ್ಟು ನಾನು ಸುಮ್ಕಿರಕಿಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಮಾತಾಡ್ಬಿಡ್ತು. ಓ ರಬಜ್ಜಿ ಅವ್ರ ಅಜ್ಜಿ ಹಂಗೆ ಕಣ್ಮಗ, ಅವ್ರ ಅಜ್ಜಿ ಹಂಗೆ. ಅವ್ವ ಹಂಗಾರಿ ಹಂಗವ ಮಾಡೋದು, ವಿಕ್ಕಿಯರ್ಗೆ ಏನಂತ ಹೇಳೋದು? ಅಲ್ಲ ಒಂದು ಮನೇಲಿ ಇಟ್ಕೊಂಡು ನಾನು ಹೆಂಗೋ ವಿಕ್ಕಿ ಕುಟೆ ಅಪ್ಪ ಗಿಪ್ಪ ಅನ್ಕೊಂಡು ಚೆನ್ನಾಗಿ ಇದ್ಬಿಡ್ತಾಳೆ, ಹೆಂಗೋ ಇರ್ಸ್ಕೊಳ್ಳೋದ ಅಂತ ಅಷ್ಟು ಆಸೆ ಆಗಿದೆ ಕಣವ ನಾನು. ಹೆಂಗೋ ವಿಕ್ಕಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅಪ್ಪ ಅಂತ ಆಸೆ ಮಾಡ್ಕೊಂಡು ಇದ್ಬಿಟ್ರೆ ಸಾಕು ಕಣವ ದೇವ್ರ ದಯದಿಂದ. ಅದ್ನಂತೂ ಕಾನ್ಸಲ್ಲೇ ಕಟ್ಕೊಬೇಡ ಮಗ, ಈ ಮುಂಡೆದು ಇರಕಿಲ್ಲ, ಇದು ತೊಡಗಲ್ ಮುಂಡೆ ಇರಕಿಲ್ಲ ಕಣವ. ನನಗಂದೆ ಅವ್ವ ವಿಕ್ಕಿಯ ನಿಮ್ಮ ವಿಕ್ಕಿ ಅಪ್ಪ ಬರ್ತದೆ ಅಂತ ಅಂದ ತಕ್ಷಣ ಯಾವಪ್ಪ ಅವನು ನನಗೆ, ಅವನ ಅಪ್ಪನಲ್ಲ ಗುಪ್ಪನಲ್ಲ ನನಗೆ, ಅವ್ನ ಸುದ್ದಿ ನನಗೆ ಏನೋ ಹೇಳ್ಗಿಳಕ್ಕೆ ಬಂದ್ಬಿಟ್ರೆ ನಾನು ಸುಮ್ಕಿರಕಿಲ್ಲ, ಹಂಗೆ ಹಿಂಗೆ ಅಂತ ಏನೇನು ಹೇಳ್ಬಿಡ್ತು ಹೆಣ್ಣು. ನನಗೆ ರಾವ್ ಮೆಟ್ಟೋದೆ. ಅವ್ವ ಹಿಂಗಾದ್ರೆ ಹೆಂಗೆ ಮಾಡೋಳು ನನ್ನ ಮಗಳು ಅಂದ್ಬಿಟ್ಟು ಸದ್ಯಕ್ಕೆ ಮಗ ವಿಕ್ಕಿಗೆ ಹೇಳ್ಕೊಟ್ಬಿಡು, ಏನು ಮಾತಾಡೋದು ಬೇಡ, ಅವ್ಳು ಕೊಟ್ಟು ಮಾತಾಡಬೇಡಿ ಅಂತ ಹೇಳ್ಬಿಡು. ಅಲ್ಲ ಕಣವ ಹಂಗೆ ಹೇಳಕ್ಕದವ ಹೇಳ್ತೀಯಲ್ಲ ನೀನು, ಹಂಗೆ ಹೇಳಕ್ಕದದ ಹೆಂಗಂತ ಹೇಳೋದು ನಾನು, ಯಾವ ಬಾಯಲ್ಲಿ ಹೇಳನಿ? ಹಂಗ ನನ್ನ ಮಗಳಲ್ವ ಅವಳು, ನನ್ಗಳಿಗೂ ಏನು ಸಂಬಂಧ ಇಲ್ವಾ ಅಂತ ಅಂದಾಗ ಹೆಂಗ ನಾನು ನಾನು ಹಾಂ ಅವ್ರುವೇ ಪಾಪ ಎಲ್ಲವ ಮಕ್ಕಳನ್ನ ಕರ್ಕೊಬರ್ಬೇಕು ಅಂತ ಅಷ್ಟು ಹೋರಾಟ ಮಾಡಿದ್ರು, ಇವಕ್ಕೆ ಬುದ್ಧಿ ಇಲ್ವವ? ಹಾಂ ಹೆಂಗೋ ಅಪ್ಪ ಗಿಪ್ಪ ಅನ್ಕೊಂಡು ಅಚ್ಚುಕಟ್ಟಾಗಿ ಇದ್ಬಿಟ್ಟಿದ್ರು ಸರಿಯಾಗಿರೋದಲ್ವಾ? ಈಗ ಕಂಡೀಷನಾಗಿ ಮಾತಾಡಕ್ಕಿಲ್ಲ ಅಂದ್ರೆ ಹೆಂಗೆ ಮಾಡೋದು? ನೋಡ ಸುಮ್ಕಿನೆ ನೋಡದ ಬಂದಾಗ ಅವನೇ ಪ್ರೀತಿಯಿಂದ ಮಾತಾಡ್ಸ್ದಾಗ ಮಗಳು ಅಂತ ಪ್ರೀತಿ ಬಿಟ್ರು ಹುಟ್ಬೋದು, ಹೇಳಕ್ಕಾಗಿಲ್ಲ. ಈಗಲೇ ಯಾಕೆ ಚಿಂತೆ ಮಾಡಿ ನೀನು, ಸುಮ್ಮನಿರು ನೀನು. ಅಯ್ಯೋ ನಾನು ಹೇಳೋದೇ ಬೇಡ ಅನ್ಕೊಂಡಿದ್ದೆ, ಇನ್ನು ನೀನು ಅಪ್ಪ ಗಿಪ್ಪ ಮಾತಾಡ್ಸವ ಗೀತಾಡ್ಸವ ಅಂದ್ಬಿಟ್ಟು ವಿಕ್ಕಿ ಮುಂದ್ಗಡೆ ಏನಾರು ಅಂದಾಗ ಆಗ ಅವನಿಗೆ ಬೇಜಾರಾಯ್ತದೆ. ಅದಕ್ಕೆ ನಾನು ಸುಮ್ಮನೆ ಆದೆ. ನಾನೇನು ಕನ್ಸು ಕಟ್ಕೊಂಡಿದ್ದೆ ಕಣ್ಮಗ, ಇವೇನು ನೋಡ್ರಿ ಹಿಂಗೆ ಮಾತಾಡ್ತದಲ್ಲ ಇದು ಕಾಣೆಕ ತೋಗವತ್ತಾಗೆ. ರಾಯನ್ನುವೇ ಮಾತಾಡೋಕ್ಕಿಲ್ಲ ಕಣವ. ರಾಯನ್ ರಾತ್ರಿ ಮನೆಗೆ ಬೇಕಾರೆ ಮಧ್ಯಕ್ಕೆ ಮನ್ಸ್ಕೊಂಡಿದ್ರೆ ಅಮ್ಮ ಆ ಕಡೆಗೆ ಮನೆಸ್ಕೋವನ್ನ ಅಂತ ಅಂದ್ಬಿಡದ. ಅದು ಗೊತ್ತಿಲ್ಲ ಮನೆ ಕಳ್ನೇ ಇಲ್ಲ ಅವಳು. ಹಂಗೆ ಹಂಗೆ ಮಾಡಿದ್ರೆ ಹಂಗವ ಕರುಬಿ ಮುಂಡೆ ಅಜ್ಜಿ ಮುಂಡೆ ಹಂಗೆ ಕಣವ. ಏನು ಮಾಡಿ ಈಗ ಬರೋದು ಬಂದ್ಬಿಟ್ಟಾಳೆ ಅಮ್ಮ ಅಂದ್ಬಿಟ್ಟು ಈಗ ನಾವು ಕಳ್ಸಂಗಿದ್ದದ. ಅವ ಬೇಡ ಕಣವ ಪಾಪ, ನನಗೆ ಬೇಜಾರಾಯ್ತದೆ ಕಣವ, ನನ್ನ ಮಗಳಲ್ವವ, ಸುಮ್ಕಿರು ಕಳ್ಸೋದು ಬೇಡ ಕಣವ, ಇರ್ಸ್ಕೊಳ್ಳೋದ. ಈಗ ಕಳ್ಸುರ್ತಾನೆ ಅವ್ರು ಕರ್ಕೊ ಹೋದಾರ್ನ ಈಗ ಅವಳು ಕಂಡೀಷನಾಗಿ ಹೇಳದ್ಲಂತೆ, ಅವಳು ಬಂದಿದ್ಲಂತೆ ನಿಮ್ಮ ಅಕ್ಕನ ಮನೆಗೆ ಬಂದಿದ್ಲಂತೆ ನಿಂಗೆ. ಯಾವುದೇ ಕಾರಣಕ್ಕೂ ನಾವು ಸೇರ್ಸ್ಕೊಳಕಿಲ್ಲ ಇನ್ನು, ನಮ್ಮ ಮಿಕ್ಮೀರಿ ನಮ್ಮ ಮಾತಂದ ಅದ ಮಿಕ್ಮೀರ್ ಬಂದ್ಮೇಲೆ ಇನ್ಯಾಕೆ ನಾವು ಅವಳ ಹತ್ರಕ್ಕೆ ಸೇರ್ಸ್ಕೊಳವ, ನಾವು ಸೇರ್ಸ್ಕೊಳಕಿಲ್ಲ ಅಂತ ಅಂದ್ರಂತೆ ಕಣ್ಮಗ. ವಾ ಸರಿ ಕಂದ್ ಬಿಡವ ಹಂಗವ. ಹ್ಞೂ ಹಂಗಂದ್ಲಲ್ಲ ಅಕ್ಕ ನಿನ್ ಕುಟಿ ಅಣ್ಣಿವ ಹೇಳ್ತು ಅಕ್ಕ. ಅಲ್ಲ ತಿರ್ಗ ಯಾಕೆ ಕಳ್ಸಿ ಹೆಂಗೋ ಬಂದವೆ, ಬಂದವಳು ನನ್ನ ಮಗಳು ಇರ್ಲಿ ಬಿಡು ಪಾಪ, ಇನ್ನು ನಮ್ಗೇನು ಭಾರ ಅಲ್ಲವ, ಹೆಂಗೋ ಚೆನ್ನಾಗಿ ಇದ್ಬಿಟ್ರೆ ಸಾಕು ಕಣವ. ಸುಮ್ಕೆ ತಲೆಗೆಡ್ಸ್ಕೊಬೇಡ. ಈಗ ಅವನೇ ಅದು ಇದು ಅಂತ ತಂದ್ಕೊಟ್ಟಾಗ ಮಗಳು ಅಂತ ಆಸೆ ಮಾಡಿದಾಗ ಅವಳಿಗೂ ಆಸೆ ಆದರೂ ಆಗ್ಬೋದು ನಮ್ಮಪ್ಪ ಅಂತ ಹೊಂದ್ಕೊಂಡು ಹೋಯ್ತದೆ. ಸುಮ್ಮನಿರು ನೋಡದ ಅಲ್ಲಿ ನೊಂದು ಬೆಂದು ಬಂದವಳಲ್ಲ ನೋಡ ಸುಮ್ಕಿರವ. ಒಟ್ಟು ನಾನು ಹಂಗೆ ಅಂದಿದ್ಕೆ ಯಾವ ವಿಕಿಯಪ್ಪ ಅವಳು ಅವನು ನನಗೆ ಹಂಗೆಲ್ಲ ಅನ್ಬೇಡಿ ನೀವು ಹಂಗೆ ಹಿಂಗೆ ಅಂತ ಗಿಂಜಾಬಿಟ್ಟು ಹೋದ್ಲು. ಸುಮ್ಮನೆ ಆದೆ ನಾನು. ಸುಮ್ಮನೆ ಯಾಕೆ ಕೆಣ್ಕಕ್ಕೆ ಹೋಗ್ಬೇಡ್ದು, ಅದು ಯಾಕೆ ಅಂದ್ಬಿಟ್ಟು ಸುಮ್ಮನೆ ಆದೆ ಕಣ್ಮಗ. ಸರಿ ಬಿಡವ, ಆಯ್ತು ನೋಡದ ಸುಮ್ಕಿರು, ಯತ್ನೆ ಮಾಡಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಯ್ತು ಸುಮ್ಕಿರ್ ಮಗ.
ಮೀನಾಕ್ಷಿಯವರೇ, ಮೀನಾಕ್ಷಿಯವರೇ.
ಹ್ಞೂ ವಿಕಿಯವ್ರೆ ಈಗ ಬಂದ್ರೆ? ಹಳಿದೇವ್ರು ಈಗ ಬಂದ್ರೆ?
ಹಾಂ ಅತ್ತೆ, ಇವಾಗ ಬಂದೆ. ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿನಿ ಚೆನ್ನಾಗಿನಿ ಕಣಪ್ಪ. ಏನೋ ನಿನ್ನ ದಯೆಯಿಂದ ಚೆನ್ನಾಗಿ. ಯಾಕೆ ಕಣಿ ನನಗೆ ಕಣ್ಣಲ್ಲಿ ಕಟ್ಟಂಗಿದ್ರಿ ಕಣ್ಣಲ್ಲಿ ದೇವ್ರು. ಅಯ್ಯೋ ನಾನು ಹಂಗುವೆ, ಅಯ್ಯೋ ನಮಗೋಸ್ಕರ ಅಷ್ಟೊಂದು ಕೆಲಸ ಮಾಡಿ ದುಡ್ದು ಸಾಕಾಯ್ತದೆ. ಬರೋಕೆ ಹೇಳಿ ನಿಮಗೆ ಒಂದು ನಾಟಿ ಕೋಳಿ ತಂದೀವ್ನಿ, ತರಿಸ್ಬಿಟ್ಟು ಅತ್ತಾಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಇಟ್ಬಿಟ್ಟು ಕಳ್ಸಕ್ಕಾಯ್ತದೆ ಅಂದ್ಬಿಟ್ಟು ಬರೋಕೆ ಹೇಳ್ದೆ.
ಹೌದಾ, ಹೇಗೂ ರಜೆ ಇತ್ತಲ್ಲ ಅಂದ್ಬಿಟ್ಟು ಬಂದೆ. ಮೀನಾಕ್ಷಿಯವರೇ, ನನ್ನ ಮಗಳಲ್ಲಿ?
ನಿಮ್ಮ ಮಗಳು ಇಸ್ಕೂಲ್ಗೆ ಹೋಗದೆ?
ಹೌದಾ, ಇವತ್ತೊಂದಿನ ರಜೆ ಹಾಕ್ಬೇಕಲ್ವಾ?
ಇಲ್ಲ ವಿಕ್ಕಿ ಅವರೇ, ಇವತ್ತು ಅಡ್ಮಿಷನ್ ಮಾಡಿಸ್ಬಿಟ್ಟು ಬಂದು.
ನನಗಂತೂ ತುಂಬ ಖುಷಿ ಆಯಿತು. ನವ್ಯ ಬಂದಿರೋದಂತೂ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ನಿಜವಾಗ್ಲೂ ನೋಡಿ, ಅವಳಿಗೇನೆ ಅರ್ಥ ಆಗಿದೆ ನಮ್ಮ ಪ್ರೀತಿ ಏನು ಅಂತ, ಅದಕ್ಕೋಸ್ಕರ ಬಂದಿರೋದು. ಯಾಕೆ ಮೀನಾಕ್ಷಿ ಅವರೇ, ಯಾಕೊಂಥರ ಇದ್ದೀರಾ? ನೋಡಿ, ನೀವೇನು ವರಿ ಮಾಡ್ಕೋಬೇಡಿ. ನನಗೆ ಗೊತ್ತು ನಿಮ್ಮ ಮನಸ್ಸಲ್ಲಿ ನಿಜಕ್ಕೂ ಇವರು ನನ್ನ ಮಗಳನ್ನ ಸ್ವೀಕರಿಸ್ತಾರ ಅಂತ ತಾನೇ. ನೀವು ಏನು ವರಿ ಮಾಡ್ಕೋಬೇಡಿ. ನಿಜಕ್ಕೂ ನಾನು ಮನ್ಸಾರ ಸ್ವೀಕರಿಸ್ತೀನಿ. ಯಾವುದೇ ಕಾರಣಕ್ಕೂ ಅವಳು ನನ್ನ ಮಗಳಲ್ಲ ಅಂತ ನಾನು ತಿಂಕು ಕೂಡ ಮಾಡಿಲ್ಲ. ಯಾಕೆ ನೀವು ನಿಮಗೆ ಮಕ್ಕಳಾದವರು ನನಗೆ ಮಕ್ಕಳಲ್ವಾ? ಯಾಕೆ ಹಿಂಗೆ ಸೈಲೆಂಟ್ ಆಗಿದ್ದೀರಾ? ಯಾಕೆ ಇಷ್ಟು ಸಪ್ಕಿದ್ದೀರಾ?
ಅಯ್ಯೋ ವಿಕ್ಕಿಯವರೇ ಹಾಗೇನಿಲ್ಲ, ಯಾಕೋ ಸ್ವಲ್ಪ ತಲೆನೋವು.
ಹೌದಾ, ರಾಯನಲ್ಲಿ?
ಅಂಗನವಾಡಿಗೆ ಹೋಗನೆ.
ಹೌದಾ, ಸರಿ ಸರಿ, ನಾನು ರಾಯನ್ ನೋಡ್ಕೊಂಡು ಹಾಗೇನೆ ನನ್ನ ಮಗಳು ನೋಡ್ಕೊ ಬರ್ತೀನಿ ಸ್ಕೂಲ್ಗೆ ಹೋಗಿ.
ವಿಕ್ಕಿಯವರೇ ಬೇಡ ಬಿಡಿ, ಸ್ಕೂಲ್ ತಕ್ಕ ಬೇರೆ ಏನು ಮಾಡಕ್ಕೆ.
ಏನು ಮೀನಾಕ್ಷಿ ಅವರೇ, ನನ್ನ ಮಗಳನ್ನ ನೋಡಬಾರ್ದಾ?
ಅಯ್ಯೋ ಹಂಗಲ್ಲ ವಿಕ್ಕಿಯವರೇ, ಬೇಡ ಸುಮ್ಮನಿರಿ ಅಲ್ಲಿಗೆ ಏನು ಮಾಡಕ್ಕೆ ಅಂತ.
ಏನು ಮೀನಾಕ್ಷಿ ಅವರೇ, ನನ್ನ ಮಗಳು ಕೂಡ ನಾನು ಮಾತಾಡಬಾರ್ದಾ? ನನಗೂ ಎಷ್ಟು ಇಷ್ಟ ಗೊತ್ತಾ? ನೀವೆಷ್ಟು ಬೇಜಾರು ಮಾಡ್ಕೊಳ್ತೀರಿ ನನ್ನ ಮಕ್ಕಳು ಬರಲಿಲ್ಲ ಅಂದ್ಬಿಟ್ಟು. ಇವತ್ತು ನೀವು ಖುಷಿಯಾಗಿದ್ದರೆ ನಾನು ಖುಷಿಯಾಗಿದ್ದಾಗೆ ಅಲ್ವಾ? ನೋಡಿ, ನೀವು ಯಾವುದೇ ಕಾರಣಕ್ಕೂ ನನ್ನ ಮಕ್ ನನ್ನ ಮಗಳನ್ನ ಸ್ವೀಕರಿಸ್ತಾರೋ ಇಲ್ವೋ ಇವರು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನನಗೂ ಅವಳು ಮಗಳೇನೆ, ನಿಮಗೆ ಮಾತ್ರ ಮಗಳಲ್ಲ, ನನಗೂ ಮಗಳೇ, ಸರಿನಾ? Don't worry you.
ಹಾಂ ಸರಿ ವಿಕ್ಕಿಯವರೇ ಆಯಿತು.
ಹೋಗ್ಬಿಟ್ಟು ಬರಲಾ?
ಅಯ್ಯೋ ವಿಕ್ಕಿಯಪ್ಪ ಬೇಡ ಸುಮ್ಕಿರು, ಬೇಡ ಕತೆ, ಕಡೆದಲ್ಲಿ ನೀರು ಕದವೆ, ಉಯ್ಕೋಗಿ ನೀ ನೀರ ಬತ್ತಾಳಲ್ಲ ಮಧ್ಯ ಸಂಜೆ ಮೇಲೆ ನಾಲ್ಕು ಗಂಟೆ ಮೇಲೆ ಆ ನೀವೇ ಮಾತಾಡ್ಸಿವ್ರಿ ಹೋಗಿ ವಿಕ್ಕಿಯಪ್ಪ. ತಲೆ ಕೆಸ್ಕೊಂಡಿರಿ ಬತ್ತಾಳಲ್ಲ ಅಲ್ಲೆಲ್ಲ ಹೋಗ್ದಾರೇನು ಬತ್ತಾಳೆ ಇಲ್ಲಿಗೆ.
ಸರಿ ಅತ್ತೆ ಬಿಡಿ, ಆಯಿತು. ನಾನು ಇನ್ನೂ ಒಂದು ವಾರ ಹೋಗಲ್ಲ, ರಜೆ ಹಾಕ್ಬಿಟ್ಟು ಬಂದಿದ್ದೀನಿ. ಹಾಂ, ಆರಾಮಾಗಿ ನನ್ನ ಮಗ ನನ್ನ ಮಗಳ ಜೊತೆ ನಿಮ್ಮ ಕೊಟ್ಟರೆ ಎಲ್ಲ ಆರಾಮಾಗಿ ಇದ್ಬಿಟ್ಟು ಹೋಗ್ತೀನಿ.
ಇನ್ನೊಂದು ವಾರ ಇದ್ದೀರಾ?
ಇದೇನು ಮೀನಾಕ್ಷಿ ಅವರೇ, ನಾನು ಬಂದಿರೋದು ನಿಮ್ಗೆ ಇಷ್ಟ ಇಲ್ವಾ? ಏನು ಈ ಥರ ಹೇಳ್ತಾ ಇದ್ದೀರಾ?
ಅಯ್ಯೋ ಅದಕ್ಕಪ್ಪ ಹಂಗಂದಿಯೇ, ಈಗ ಕಾಣ್ಬಿಡುವೆ. ಅಯ್ಯೋ ವಿಕ್ಕಿಯವ್ರು ಹೋಗಿ ನಮಗೋಸ್ಕರ ದುಡಿತಾ ಕುಂತವ್ರೆ, ಬಂದ್ರೆ ಹದಿನೈದು ಸೇರ್ಸ್ಕೋಬೇಕು ಅಂತಿದ್ಲು. ಒಂದು ಹದಿನೈದು ದಿವಸ ಇರಪ್ಪ ಅದಕ್ಕಂತೆ ಹೇಳ್ಬಿಡು, ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟಿರು. ನನ್ನ ಮಗಳೇ ಯಾಕಪ್ಪ ಅಂದಳು, ನಿನ್ನ ಮೇಲೆ ಪ್ರಾಣನೇ ಮಡಿಕ ಕೂತವಳೆ ಹಂಗನ್ಬಿಟ್ಟಾಳೆ. ನೀನು ಚೆನ್ನಾಗಿ ಹೇಳ್ತೇ ಕಣ್ ವಿಕಿಯಪ್ಪ.
ಆತೆ ನನಗೆ ಗೊತ್ತು ನಮ್ಮ ಮೀನಾಕ್ಷಿ ಅವ್ರು ಏನು ಅಂತ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರನೇ ನನಗೂ ಅಷ್ಟೇ, ಅವರು ಅಂದ್ರೆ ನನಗಿಷ್ಟ, ನಾನು ಅಂದರೆ ಅವ್ರಿಗೆ ಇಷ್ಟ. ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಅವ್ರದ್ದೆಲ್ಲ ನಂದು, ನಂದೆಲ್ಲ ಅವ್ರದ್ದು. ಇವಾಗ ನನ್ನ ಮಗನ ಅವ್ರ ಮಗ ಅಂತ ಅನ್ಕೊಂತಿಲ್ವಾ, ಹಾಗೆ ನವ್ಯನೂ ಅಷ್ಟೇ ನನ್ನ ಮಗಳೇ. ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ಚೆನ್ನಾಗಿ ಓದಿಸ್ತೀನಿ ನಾನು.
ಅಲ್ಲ ನಿಂದು ದೊಡ್ಡ ಗುಣ ಕಣಪ್ಪ, ಎಲ್ಲ ದೊಡ್ಡ ಗುಣ. ಯಾರ ತಾನೇ ಹಿಂಗಂದರು ಹೆಂಗೋ ನಿನ್ಗೆ ಒಳ್ಳೇದು ಮಾಡ್ಲಿ ಕಣಪ್ಪ. ನಿಜಕ್ಕೂ ನಿನ್ ಕಲ್ಮಾಸ ಮಾಡಿಕಂದಿಲ್ಲ ಮನ್ಸಲ್ಲಿ ಕದ್ ಬಿಡು. ಅಯ್ಯೋ ನಿಂದು ಅರ್ಥನೇ ಕಾಪಾಡ್ತದೆ ಕಣಪ್ಪ, ನಿನ್ನ ನಿಂದು ಅರ್ಥನೇ ಕಾಪಾಡ್ತದೆ. ಯಾರು ಹಂಗಂದರು ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ. ಅಯ್ಯೋ ಚಿಂದಂತ ಅಳಿಮಯ್ಯ ಚಿಂದಂತ ಅಳಿಮಯ್ಯ. ಆ ಮುಂಡೆ ಮಗನು ಇದ್ದ ಥೂ ಒಂದು ಬಾಯಲ್ಲಿ ಮುನ್ನಾಕ ಮಕ್ಕಳನ್ನ ಇರ್ಸ್ಕೊಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊಬೇಡ್ದಪ್ಪ ಹೇಳು ಮತ್ತೆ. ಆ ಚಂಗುಲ್ ನನ್ನ ಮಗ ಯಾವ ಥರ ಬುದ್ಧಿ ಕಲ್ತಿದಾನು. ಹ್ಞೂ ಹೆಂಗೋ ಕಣಪ್ಪ, ನೀನಾರೇ ಎಣ್ಣೆ ಮೈಯಾಗ ಬಂದು ನನ್ನ ಕಾಪಾಡ್ದೆ ನೀನು. ಅಯ್ಯೋ ಶಿವ, ಸುಮ್ ಕೂತ್ಕೋ, ಏನೇನೋ ಮಾತಾಡಬೇಡ. ಏನೇ ಮಾತಾಡ್ತಾ ಇದ್ದಾನು? ಏನು ಅಳಿ ಮೈನ್ ಕುಟ್ ಮಾತಾಡಕ್ಕೆ? ನಾನು ಅಳಿ ಮೈನ್ ಕುಟ್ಟೆ ನನ್ನ ಮಗನಂಗೆ ಕಳ್ಳೆ ಅಳಿದೇವ್ರು. ನೀನು ಒಳ್ಳೆ ಸರಿ ಬಿಡ್ಲೆ ಅಳಿದೇವ್ರು. ಸೀರೆ ಥರ ಕೇಳಿದ್ನಲ್ಲ, ರೇಷ್ಮೆ ಸೀರೆಯೇ
ಆತೆ, ಆ ರೇಷ್ಮೆ ಸೀರೆ ಅಲ್ಲಿದೆ ನೋಡಿ.
ತಂದಿದ್ಯಪ್ಪ? ಅಯ್ಯೋ ನಾ ಸುಮ್ಮನಂಗಂದೆ, ತಂದೆ ಬಿಟ್ಟ.
ಹಾಂ, ಸುಮ್ಮನಂಗಂದ್ರ? ಸರಿ ಬಿಡಿ, ಮತ್ತೆ ವಾಪಸ್ ಕೊಡ್ತೀನಿ. ಬದಲಾಯಿಸ್ಬಿಟ್ಟು ಮೀನಾಕ್ಷಿ ಅವ್ರಿಗೆ ತಂದು ಕೊಡ್ತೀನಿ ಬಿಡಿ.
ಸುಮ್ಮನಂಗಂದೆ ಸುಮ್ಮನಂಗಂದೆ ಕಣಪ್ಪ. ನೀವೇನಂದಿರಿ ಅಂತ ಅಂದಿದ್ದು ಕತೆ. ಅಯ್ಯೋ ಅಷ್ಟು ಪ್ರೀತಿಯಿಂದ ತಂದಿರೋದ ನಾನು ವಾಪಸ್ಬಿಟ್ರೆ ನನ್ನ ಮನ್ಸೇ ಅದನಪ್ಪ. ಬೇಡಕ್ಕ ಸುಮ್ಕಿರಿ. ಅದೇ ಕಂಗಂದಿಯಪ್ಪ ವಿಕಿಯಪ್ಪ, ಪ್ರೀತಿಯಿಂದ ತಂದಿರೋದ ನಾನು ಬದಲಾಯಿಸ್ಬಿಟ್ರೆ ಮನ್ಸೇ ಅದನ್ನ ನಾನು. ಬೇಡ ಬೇಡ ಕಣಪ್ಪ, ಅಂತ ದೂರಂಕರ ದೇವ್ರು ನಾನು ಕೊಟ್ಟಿಲ್ಲ.
ಸರಿ ಸರಿ ಮೀನಾಕ್ಷಿ ಅವರೇ, ನಾನು ಸ್ನಾನ ಮಾಡ್ತೀನಿ.
ಸರಿ ವಿಕಿಯವರೇ, ಮಾಡಾಗಿ ಸ್ನಾನ. ಸುಮ್ ಕುತ್ಕೊಳಕ್ಕೆ ನಿನಗೆ ಸೀರೆ ಬರುವ ನಿನಗೆ ನಾನು ತಗೊಟ್ಟಿಲ್ವಾ? ಏ ಒಳ್ಳೆ ಬುದ್ಧಿಲ್ದಂಗೆ ಆಡ್ತೀಯಲ್ವ ನೀನು? ಅಯ್ಯೋ ತೊಂದ್ರೆ ಸುಮ್ಕಿರೆ ತಂದ್ಕೊಡ್ಲಂತೆ, ಈಗ ತರಕಿಲ್ಲ ಅಂತ ಅಳಿಮಯ್ಯ. ಇದೊಳ್ಳೆ ಸರಿ ಕಡ್ಲೆ ನಿಂದು, ನೀನು ಮಾನ ಮರ್ಬೋದಿಲ್ಲ ನಿನಗೆ. ನನ್ನ ಚಿಂತೆ ನನಗೆ ನಿನಗೆ ಒಂಥರ, ನನಗೆ ಇಲ್ಲಿ ನೋವೇ ಬಂದ್ಬಿಟ್ಟು ಏನಾದ್ರು ಮಾತು ಕಿತ್ತಾಡ್ಬಿಟ್ಟಳು ಇವ್ರಿಗೆ ಅಂದ್ಬಿಟ್ಟು ನನ್ನ ಯೋಚನೆ ನನಗೆ, ನೀನೇ ಒಂಥರ ಆಡ್ತೀಯಲ್ಲ ನೀನು. ಅಯ್ಯೋ ಸುಮ್ ಕೂತ್ಕಡೆ, ಅವ್ರವ್ರೆ ಸರಿ ಆಯ್ತಾರೆ, ಅಪ್ಪ ಮಕ್ಕಳು ಒಂದಾಯ್ತಾರೆ, ಸುಮ್ಕಿನೇ ತಲೆ ಯಾಕೆ ಕೆಡ್ಸ್ಕೊಂಡು. ಓಹೋ ಇಷ್ಟೊಂದು ಒಳ್ಳೆ ಮನ್ಸನ್ಗೆ ಒಂದೋದ್ರೆ ನಿನ್ನ ಮಗಳು ಯಾಕೆ ಒಂದಕ್ಕಿಲ್ಲ ಅಂದಳು. ಅಪ್ಪ ಅಪ್ಪ ಅಂತ ಅಷ್ಟು ಆಸೆ ಮಾಡ್ತಾಳೆ ನೋಡ್ಕೊ. ನಾನು ಏನಂದೆ ಏನು ಬೇಕಾರೆ ಕಾಣಕನ ಬತ್ತಾಗಿ ಇವನ್ ಬೇರೆ ಒಂದು ವಾರ ರಜಾ ಹಾಕ್ಬಿಟ್ಟು ಬಂದಿದ್ದಾನಂತೆ. ನೀನು ಬೇರೆ ಏನೇನೋ ಹೇಳಿ ಹದಿನೈದು ಸಾವಿರ ರಜಾ ಹಾಕೋತ ಕುಂತಿದೀಯೇ. ಆದಷ್ಟು ಬೇರೆ ಓಲಿ ಸುಮ್ಕಿರು, ಆಮೇಲೆ ಯಾರು ನೋಡೋರು ಇವೆಲ್ಲನೂ. ಮಗ ನೀನು ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರ್ದೆ ನೀನು. ಬರೀ ಅವಳ ತಲೆ ಕೆಡ್ಸ್ಕೊಂಡು ನೀನು ತಲೆ ಕೆಡ್ಸ್ಕೊಳ್ದಲ್ಲ ನನಗೂ ತಲೆ ಕೆಡ್ತೀಯ. ಒಣದೇನು ನೋಡೋಣ, ಹೋಗೋ ಬೆನುಜ್ ಕೊಡಗು ಓಣ ನೀರು ಏನೋ ಬೆನುಜ್ಬಿಟ್ಟು ಜಾಸ್ತಿ ಮಾತಾಡ ನೀನು. ಸರಿ ಕಣವ ಆಯ್ತು. ಹ್ಞೂ ಏನಾದದು ಎಂತು ಅಂತ ಎದುರಿಕೆ ಆಯ್ತಾ ಕುಂತದ್ದೆ. ಏನಾರಪ್ಪ ಎಲ್ಲ ಚೆನ್ನಾಗಿದ್ದೀರಾ ನೋಡಿ ಮತ್ತೆ. ಅಲ್ಲ ಇವಳು ಯಾಕೆ ಎದುರ್ಕೊಂಡಲ್ಲ ಹಿಂಗೆ, ಯಾಕೆ ಎದುರ್ಕೋಬೇಕು ಹೇಳಿ ಮತ್ತೆ. ಅಲ್ಲ ವಿಕಿಯಪ್ಪ ಅಷ್ಟೊಂದು ಒಳ್ಳೇದು, ನಾವೇನು ಅಡ್ಜಸ್ಟ್ ಮಾಡ್ಕೊತಲ್ಲಪ್ಪ. ನಮ್ಮ ಅಪ್ಪ ಇಷ್ಟೊಂದು ಒಳ್ಳೇದು ಅಂದ್ಬಿಟ್ಟು ಅವಳು ಸುಮ್ಮನೆ ಆಯ್ತಾಳೆ. ಅವಳು ಯಾಕೆ ದ್ವೇಷ ಕಟ್ಕೊಳಕ್ ಹೋದಳು, ಇಲ್ಲ ಇನ್ನೊಂದು ಮಾತಾಡಕ್ ಹೋದಳು, ಬುದ್ಧಿಲ್ಲಾಟ ಬುದ್ಧಿಲ್ದಂಗೆ ಆಡ್ತಾಳೆ. ಏನು ಮಾಡಿರಿ, ತಿಳುವಳಿಕೆ ಕಮ್ಮಿ, ನನಗಾರ ಜಾಸ್ತಿ ಇದೆ ತಿಳುವಳಿಕೆ, ಅವಳು ಕಮ್ಮಿ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.